ಹಾಯ್ ಎಲ್ರಿಗೂ, welcome back to my Lachi recipe vlog. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ, ಇದು ಬುಧವಾರದ vlog ಆಗಿರುತ್ತೆ. ಬುಧವಾರ ರಥಸಪ್ತಮಿ ಇತ್ತಲ್ಲ, ಸೊ ಆವತ್ತಿನ ದಿವಸ ನಾವು, ನೀವೆಲ್ಲರೂ ಆಲ್ರೆಡಿ ತಮ್ಲನಲ್ಲಿ ನೋಡಿರ್ತೀರ, ತೇರನ್ನ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾನು ಯಾವ ವರ್ಷ ಆಗಿರ್ಬೋದು, ಅಲ್ಲೇ ಆಗಿರ್ಬೋದು, ತೇರನ್ನ ನಾನು ನೋಡಿಲ್ಲ. ಆ್ಯಂಡ್ ತೇರು ಎಳೆಯೋದು ನೋಡೇ ಇಲ್ಲ. ಸೊ ತೇರು ನೋಡಿದ್ದೀನಿ ದೇವಸ್ಥಾನದಲ್ಲೆಲ್ಲ, ಬಟ್ ತೇರು ಎಳೆಯೋದು ಈ ಥರ ಎಲ್ಲ ನೋಡಿಲ್ಲ. ಸೊ ಹೋಗೋದು ಪ್ಲ್ಯಾನು ಕೂಡ ಇರಲಿಲ್ಲ. ಹೇಳಿದರು ಜಾತ್ರೆಗೆ ಬನ್ನಿ ಅಂತ, ಬಟ್ ಪ್ಲ್ಯಾನ್ ಸಡನ್ಲಿ ಪ್ಲ್ಯಾನ್ ಆಗಿದ್ದು. ನನ್ನ ಹಸ್ಬೆಂಡು ಡ್ಯೂಟಿಗೆ ಹೋಗಿ ಬಂದು ಅವತ್ತು ನಿನ್ನೆ ಸರಿ ಹೋಗೋಣ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಹೊರಟಿದ್ದೀವಿ. ಆ್ಯಂಡ್ 3:45ಗೇನೋ ನಾವು ಎದ್ದಿದ್ದು ಬೆಳಗಿನ ಜಾವ. ಸೊ ಎಲ್ಲರೂ ಕೂಡ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ರೈಲ್ವೆ ಸ್ಟೇಷನ್ ಹತ್ರ ಬರೋಷ್ಟರಲ್ಲಿ 5:15, 5:10 ಈ ಥರ ಆಯಿತು. ಆ್ಯಂಡ್ ಟ್ರೈನ್ ಇದ್ದಿದ್ದು 5:26 ಈ ಥರ ಇತ್ತು ಟ್ರೈನು. ಸೊ ನಾವು ಹೋಗ್ತಾ ಇರೋದು ಬಂದು ಗುಬ್ಬಿಗೆ. ಆ್ಯಂಡ್ ಗುಬ್ಬಿಲಿ ರಥಸಪ್ತಮಿ ಜಾತ್ರೆ ನಡೆಯುತ್ತೆ, ರಂಗನಾಥ ಸ್ವಾಮಿ ದೇವ್ರಿಗೆ ತೇರು. ಸೊ ನೋಡ್ಕೊಂಬರೋಣ ಅಂತ ಹೊರಟಿದ್ದೀವಿ. ಆ್ಯಂಡ್ ಟ್ರೈನ್ ಕೂಡ ಬಂತು. ಸೊ ಬೆಳಗ್ಗೆಯಿಂದನೇ vlog ನ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ. ಸೊ 3:45 ಇದ್ನಲ್ಲ ಆವಾಗಲಿಂದನೇ, ಬಟ್ ಟೈಮ್ ಆಗಿರಲಿಲ್ಲ. ಸೊ ಒಂದು ಸ್ವಲ್ಪ ಟೈಮ್ ಆದರೂ ಇಲ್ಲಿ ಟ್ರೈನ್ ಮಿಸ್ ಆಗಿಬಿಡುತ್ತೆ, ಅಷ್ಟು ದೂರ ಜರ್ನಿ ಮತ್ತು ಬಸ್ಸಲ್ಲಿ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸೊ ನಾನು ರೈಲ್ವೆ ಸ್ಟೇಷನಿಂದ vlog ನ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಪುಟಾಣಿಗಳು ಏನೂ ತೊಂದರೆ ಮಾಡಲಿಲ್ಲ. ಸೊ ಅವ್ರಿಗೆ ಊರಿಗೆ ಅಂದರೆ ಬಿಡಿ ತುಂಬಾ ಖುಷಿ ಹೋಗೋಕ್ಕೆ. ಸೊ ಹಾಗಾಗಿ ಎದ್ದೋಳ್ರಿ ಅಂತ ಎಬ್ರಿಸಿದ ತಕ್ಷಣವೇ ಎದ್ದರು. ಸೊ ನಾನು ರೆಡಿ ಆದಮೇಲೆ ಎಬ್ರಿಸ್ದೆ, ನೋಡಿದ್ರಲ್ಲ ನನ್ನನ್ನು. ಸೊ ಅಮ್ಮ ಎಲ್ಲ ಹೊರಡ್ತಾ ಇದ್ದಾರೆ ಅಂದ್ಕೊಂಡು ಸೊ ಇಬ್ಬರು ಕೂಡ ಏನು ಅಳಲಿಲ್ಲ, ಎದ್ದರು, ರೆಡಿ ಮಾಡಿದೆ ಅವ್ರಿಗೂ ಕೂಡ. ಸೊ ಇನ್ನು ನನ್ನ ಮಗನಿಗೆ ಸ್ವಲ್ಪ ನಿದ್ದೆ ಬರೋಂಗೆ ಆಗ್ಬಿಟ್ಟಿತ್ತು, ಅವನಿಗೆ ಬೆಳಗ್ಗೆನೇ 4:30ಗೆ ಹಿಂಗೆ ಎಬ್ರಿಸಿದ್ದು. ಸೊ ಹಾಗಾಗಿ ಟ್ರೈನಲ್ಲಿ ಅವನು ಆರಾಮ್ಸೆ ಮಲಗಿದ್ದ. ಇನ್ನೇನು ಹೇಳಿಬೇಕು, ನಾವು ರೈಲ್ವೆ ಸ್ಟೇಷನ್, ಹೌದು ಗುಬ್ಬಿ ಸ್ಟೇಷನ್ ಬಂತು. ಸೊ ಇದೊಂದು ಸ್ವಲ್ಪ ಎಕ್ಸ್ಪ್ರೆಸ್ಸು, ಎಲ್ಲೂ ಸ್ಟಾಪ್ ಇಲ್ಲ. ಆ ಥರ ಎಕ್ಸ್ಪ್ರೆಸ್ ಟ್ರೈನ್ ಆಗಿರೋದ್ರಿಂದ ನಾವು ಹೋಗೋದೇ ಗೊತ್ತಾಗಲ್ಲ, ಅಷ್ಟು ದೂರ ಜರ್ನಿ ಮಾಡ್ತಾಯಿದ್ದೀವಿ ಅನ್ಸೋದಿಲ್ಲ. ಸೊ ಹೇಗಿದ್ರು ಬಂದು ರೈಲ್ವೆ ಸ್ಟೇಷನಲ್ಲಿ ಇಳ್ಕೊಂಡು, ಸೊ ಫಾಸ್ಟ್ ಪ್ಯಾಸೆಂಜರ್ ಅಲ್ವಾ, ಸೊ ಹಾಗಾಗಿ ಬರೋದು ಗೊತ್ತಾಗಲ್ಲ. 1 ಅವರ್ ಆಗುತ್ತೆ ಅಷ್ಟೇ ಬೆಂಗಳೂರಿಂದ ಗುಬ್ಬಿಗೆ ಟ್ರೈನಲ್ಲಿ. ಸೊ ಫಾಸ್ಟ್ ಪ್ಯಾಸೆಂಜರ್ ಇರೋದ್ರಿಂದ. ಆ್ಯಂಡ್ ಬಂದು ರೈಲ್ವೆ ಸ್ಟೇಷನ್ ಹತ್ರ ಇಲ್ಲಿ ನೋಡ್ತಾ ಇರ್ಬೋದು, ಮಕ್ಕಳಿಗೆ ಸ್ವಲ್ಪ ತಿಂಡೀಸ್ನ ತೊಗೊಂಡು ಸೊ ಆಟೋ ಮಾಡಿಕೊಂಡು ಊರಿಗೆ ಹೋಗ್ತಾಯಿದ್ದೀವಿ. ಗುಬ್ಬಿ ರೈಲ್ವೆ ಸ್ಟೇಷನಿಂದ ಮನೆಗೆ ಒಂದು ಎಷ್ಟು ಒಂದು 10, ಒಂದು 5-6 ಕಿಲೋಮೀಟ್ರ್ ಆಗುತ್ತೋ ಏನೋ, ನನಗೆ ಅಷ್ಟಾಗಿ ಗೊತ್ತಿಲ್ಲ. ಸೊ ಆಟೋನ ಮಾಡಿಕೊಂಡು ಹೋಗ್ತಾಯಿದ್ದೀವಿ. ಅಪ್ಪದ ವೆದರ್ ಅಂತೂ ಫುಲ್ ಚಳಿ. ಬೆಂಗಳೂರಿಂದ ಗುಬ್ಬಿಗೇನೋ ಆರಾಮಾಗಿ ಸ್ವಲ್ಪ ಬೆಚ್ಚಗೆ ಅನ್ನಿಸ್ತು, ಚಳಿ ಆ ಥರ ಏನೂ ಅನ್ನಿಸ್ಲಿಲ್ಲ. ಬಟ್ ಇಲ್ಲಿ ಆಟೋದಲ್ಲಿ ಹೋಗ್ಬೇಕಾದ್ರಂತೂ ಫುಲ್ಲು ಚಳಿ. ಅಲ್ಲಿ ಅಂದರೆ ಸ್ವಲ್ಪ ರೋಡಲ್ಲೆಲ್ಲ ಲೈಟ್ ಇತ್ತು. ನಮ್ಮ ಮನೆಯಿಂದ ರೈಲ್ವೆ ಸ್ಟೇಷನ್ ಹತ್ರ ಹೋಗ್ಬೇಕಾದ್ರೂ ಚಳಿ ಅನ್ನಿಸ್ಲಿಲ್ಲ. ಲೈಟು ಕಾವು ಅದೆಲ್ಲ ಏನು ಚಳಿ ಅನಿಸ್ಲಿಲ್ಲ. ಆಮೇಲೆ ಟ್ರೈನಲ್ಲಿ ಬಂದ್ವಿ. ಎಕ್ಸ್ಪೆಷಲಿ ಲಾಂಗ್ ಜರ್ನಿ ಮಾಡೋ ಟ್ರೈನೆಲ್ಲ ಒಂದು ಸ್ವಲ್ಪನೂ ಕೂಡ ವಿಂಡೋ ಕ್ಲೋಸ್ ಇದು ಓಪನ್ ಇರೋಲ್ಲ, ಫುಲ್ಲು ಕ್ಲೋಸ್ ಮಾಡಿರ್ತಾರೆ. ಅದು ಲಾಂಗ್ ಲಾಂಗ್ ಹೋಗೋ ಟ್ರೈನ್ ಅಲ್ವಾ, ಸೊ ಚಳಿ ಬೇರೆ ಅಂದ್ಬಿಟ್ಟು ಒಳಗಡೆ ಟ್ರೈನಲ್ಲೂ ಕೂಡ ಏನು ಚಳಿ ಅನಿಸ್ಲಿಲ್ಲ. ಬಟ್ ಇಲ್ಲಿ ಆಟೋ ಮಾಡ್ಕೊಂಡು ಬರ್ತಾ ಇರಬೇಕಾದ್ರಂತೂ ಸಖತ್ತು ಚಳಿ ಅನ್ನಿಸ್ಬಿಡ್ತು. ಯಾಕೆಂದರೆ ಅಲ್ಲಿ ನೋಡಿದ್ರೆಲ್ಲ ಮನೆಗಳೆಲ್ಲ ಕಮ್ಮಿ ಆ್ಯಂಡ್ ಇದು ವೆದರ್ ಸೊ ಕೋಲ್ಡೆಲ್ಲ ಸಖತ್ತು, ಹಿಮ ಎಲ್ಲ ಹೇಗಿತ್ತು ಗೊತ್ತಾ ಯಪ್ಪ, ಸಖತ್ ಚಳಿ ಅನ್ನಿಸ್ಬಿಡ್ತು. ಆ್ಯಂಡ್ ಫೈನಲಿ ಊರಿಗೆ ಬಂದು ತಲುಪಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು. ಸೊ ಎಲ್ಲನೂ ಕೂಡ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾರೆ. ತುಂಬ ಗ್ರ್ಯಾಂಡಾಗಿ ಆಗಿತ್ತು. ನಾನಂತೂ ಫಸ್ಟ್ ನೋಡಿದ್ದು ಈ ಥರ ಇಷ್ಟು ಗ್ರ್ಯಾಂಡಾಗಿ ಆಗುತ್ತೆ ಅಂತ. ಮದುವೆ ಆಗಿ 7 ಇಯರ್ಸು, ಬಟ್ ನಾನು ಒಂದು ವರ್ಷವೂ ಈ ಒಂದು ಜಾತ್ರೆ ಬಂದಿರಲಿಲ್ಲ. ವರ್ಷ ವರ್ಷ ಹೇಳ್ತಾರೆ ಈ ಜಾತ್ರೆಗೆ, ಬಟ್ ನಾನು ಬಂದೇ ಇರಲಿಲ್ಲ. ಇದೇ ಫಸ್ಟ್ ವರ್ಷ. ತುಂಬಾ ಚೆನ್ನಾಗಿ ಮಾಡಿದರು. ನಾನೆಲ್ಲನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡಿರ್ತೀನಿ. ಇದು ಆ್ಯಕ್ಚುಲಿ ಭಾಗ 1 ಆಗಿರುತ್ತೆ ವಿಡಿಯೋ, ಆ್ಯಂಡ್ ಭಾಗ 2 ಅಂತ ಹಿಂದೆಯೇ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ಎಲ್ಲ ಇದರೊಂದರಲ್ಲೇ ಹಾಕಿದ್ರೆ ಫುಲ್ಲು ಲೆಂತಿ ಆಗುತ್ತೆ ವಿಡಿಯೋ ಅಂದ್ಬಿಟ್ಟು ನಾನು ಆ್ಯಕ್ಚುಲಿ ಒಂದು ಭಾಗ 1 ಭಾಗ 2 ಈ ಥರ ಮಾಡ್ಕೊಂಡಿದ್ದೀನಿ. ಸೊ ಇನ್ನು ಮನೆ ಹತ್ರ ಬಂದ್ವಿ, ಇಲ್ಲಿ ನೋಡ್ತಾ ಇರ್ಬೋದು. ಸೊ ಇದೇ ಮನೆ ಹತ್ರ ಬಂದ್ವಿ. ಸೊ ಇದು ಹೇಗೆ ಅಂದರೆ ಇವತ್ತು ರಥಸಪ್ತಮಿ ದಿವಸ ತೇರಿರುತ್ತೆ. ನಿನ್ನೆಗೆ ಸ್ಕೂಲ್ ಮಕ್ಕಳದೆಲ್ಲ ಒಂದು ಫಂಕ್ಷನ್ ಇಟ್ಟಿರ್ತಾರೆ. ಸೊ ಅವತ್ತು ಕೂಡ ದೇವ್ರ ಪೂಜೆ ಕೂಡ ಆಗುತ್ತೆ, ಮೆರವಣಿಗೆ ದೇವ್ರನ್ನ ಮೋಸ್ಟ್ಲಿ ದೇವ್ರನ್ನ ಎತ್ಬೋದು ಆ ಥರ ಇರುತ್ತೆ, ಅಂದರೆ ಮಂಗಳವಾರ ದಿವಸ. ಸೊ ಆವತ್ತಿನ ದಿವಸ ಗ್ರ್ಯಾಂಡಾಗಿ ಸ್ಕೂಲ್ ಡೇ ಕೂಡ ಇರುತ್ತೆ. ಅಲ್ಲಿರೋ ಅದೇ ಊರಲ್ಲಿರೋ ಸ್ಕೂಲ್ದು ಗ್ರ್ಯಾಂಡಾಗಿ ಫಂಕ್ಷನ್ ಕೂಡ ಆಗಿರುತ್ತೆ. ಆ್ಯಂಡ್ ಊಟ ಕೂಡ ಎಲ್ಲ ಇರುತ್ತೆ, ಊರಿನ ಜನಕ್ಕೆ ಊಟ ಎಲ್ಲ ಇರುತ್ತೆ. ಆ್ಯಂಡ್ ಮನೆಗೆ ಬಂದ್ವಿ. ಇಲ್ಲಿ ಎರಡು ಮನೆ ಅಕ್ಕಪಕ್ಕದಲ್ಲಿ ಎರಡು ಮನೆಯೂ ನೆಂಟರು. ನಾನು ಎಷ್ಟು vlog ಲ್ಲಿ ಒಂದು ಹಾಕಿದ್ದೀನಿ ನಾನು. ಸೊ ಇಬ್ಬರೂ ನನ್ನ ಹಸ್ಬೆಂಡ್ ಅವ್ರಿಗೆ ಚಿಕ್ಕಮ್ಮಂದಿರಾಗಬೇಕು. ಎರಡು ಮನೆಯೂ ಅಕ್ಕಪಕ್ಕನೇ ಇರೋದು. ಎರಡು ಮನೆಯವರು ಹೇಳಿದರು ಇದು ಜಾತ್ರೆಗೆ. ಸೊ ಬಂದಿದ್ದೀವಿ. ಆ್ಯಂಡ್ ಬರ್ತಿದ್ದಂಗೆ ನನ್ನ ಹಸ್ಬೆಂಡ್ ಅವರ ತಂಗಿ ಇಲ್ಲಿ ನೋಡ್ತಾ ಇರ್ಬೋದು, ಹಾಲು ಕಾಯಕ್ಕೆ ಇಟ್ಟಿದ್ರು. ಸೊ ಬೆಳಗಿನ ಜಾವನೇ ಬಂದುಬಿಟ್ವಿ. ಒಂದು 6:45ಗೆಲ್ಲ ಮನೇಲಿದ್ವೇನೋ, 6:45 6, 7 ಗಂಟೆ ಈ ಥರ ಮನೇಲಿದ್ವಿ. ಅಲ್ಲಿ 5:26ಕ್ಕೆ ಟ್ರೈನ್ ಇದ್ದಿದ್ದು. ಸೊ 6 ಗಂಟೆಗೆಲ್ಲ, 7 ಗಂಟೆಗೆಲ್ಲ ಮನೆಯಲ್ಲಿದ್ವಿ. ಸೊ ಇನ್ನು
ಟ್ರೈನಲ್ಲಿ ಬಂದ್ವ ಮಗ್ನೆ, ನಿಂಗೆ ಖುಷಿ ಆಯ್ತಾ? ಖುಷಿ ಆಯ್ತಾ? ಮತ್ತೆ ಟ್ರೈನಲ್ಲಿ ಹೋಗೋಣ? ಹೋಗೋಣ, ಟ್ರೈನಲ್ಲಿ ಹೋಗೋಣ. ಚೆನ್ನಾಗಿತ್ತ ಟ್ರೈನು? ಹೌದು ಮಗ್ನೆ, ಸೂಪರಾ. ಏಯ್, ಟ್ರೈನಲ್ಲಿ ಹೋಗೋಣ ಗುಂಡು, ಬಾ ಹೋಗೋಣ. ಓಯ್, ಟ್ರೈನಲ್ಲಿ ಹೋಗೋಣ ಬಾ, ಮತ್ತೆ ಟ್ರೈನಲ್ಲಿ ಹೋಗೋಣ. ಅತ್ತೆಗೆ ಬಾಯ್ ಮಾಡಿ ನಡಿ.
ಅತ್ತೆಗೆ ಬಾಯ್ ಮಾಡು ಗುಂಡು, ಟ್ರೈನಲ್ಲಿ ಹೋಗೋಣ.
ಮಮ್ಮಿ ಮಮ್ಮಿ
ಹಾಂ ಹೇಳು, ಇಲ್ಲಿ ಟ್ರೈನಲ್ಲಿ ಹೋಗ್ಬೇಕಂತೆ. ಎಲ್ಲಾಯ್ತು ಅತ್ತೆ? ಅತ್ತೆ ಎಲ್ಲೈತಪ್ಪ? ಯಾರ ಅತ್ತೆ ತೋರ್ಸು, ಯಾರ ಅತ್ತೆ ಗುಂಡು?
ಚಿನ್ಮಯಿ ತಗೋ, ಅತ್ತೆ ಕೊಡು, ಅತ್ತೆ ಕೊಟ್ಟ ಚಾಕ್ಲೇಟ್, ಅತ್ತೆ ಕೊಡು, ಅತ್ತೆ ಕೊಡು, ಅತ್ತೆ ಕೊಟ್ಟು
ಅದ್ಯಾರದು? ಯಾರ ಅತ್ತೆ?
ಅತ್ತೆ ಕೊಟ್ಟು ಇವತ್ತಿಗೆ ಇವತ್ತಿಗೆ ಅವತ್ತೆ ಕೊಟ್ಟ. ಹ್ಞೂ, ನನಗೆ ಕೊಡು, ಕುಡಿ ಕುಡಿ.
ಬರ ಕೊಡವಂತೆ
ಇಸ್ಕೊ ಇಸ್ಕೊ ಇಸ್ಕೊ.
ಅಪ್ಪಂಗೆ. ಇಲ್ಲಿ ಅಪ್ಪಂಗೆ ಹೇಳು ಟ್ರೈನಲ್ಲಿ ಹೋಗೋಣ ಅಂತ. ಅಪ್ಪ ಹಾಂ ಅಲ್ಲಿ ಅಪ್ಪ ಅವರೆಲ್ಲ ಹೇಳು. ಅವಳಿಗೆ ಟೋಪಿ ಇಲ್ಲ ನಿಂದು ಇಕ್ಕು, ಹೋಗೋಣ. ಟೋಪಿ ಹಚ್ಚು. ಎಲ್ಲ ಟೋಪಿ ಇಲ್ಲಿ.
ನಾನು ಕೊಡಲ್ಲ. ನೀನು ತಿಂದೆ ತಾನೆ, ನೀನು ತಿಂದೆ ತಾನೆ, ಅವಾಗೆ ತಿಂದೆ ತಾನೆ, ನೀನು ತಾತ ಕೊಡ್ಸಿದ್ದು. ನಾನು ಕೊಡಲ್ಲ, ನಾನು ಕೊಡಲ್ಲ. ಅಲ್ಲಡಲ್ಲ.
ಯಾಕೆ? ಹಾಂ
ಚಿನ್ಮಯ್.
ಅಪ್ಪ ಏನು ಮಾಡ್ತಿದ್ದೆ ಮಗ್ನೆ? ಸ್ವಾಮಿ ಏನು ಮಾಡ್ತಿದ್ದಿ?
ಮಮ್ಮಿ ತೋರ್ಸ್ ಮಮ್ಮಿ, ಚೆನ್ನಾಗಿ ಬರ್ತಾವನೆ.
ಏನ್ ಮಾಡ್ತಿದ್ದಿ? ಬುಯ್ಯ ತಿಂತಿದ್ದ?
ಇಲ್ಲ, ನಾನು ಬರ್ತೀನಿ ಚಕ್ಲಿ.
ಹಾಯ್, ತಿಂತಿರ್ಲಿಲ್ವಾ? ಮತ್ತೆ ಒಬ್ಬಟ್ಟ ಚೆನ್ನಾಗದ?
ಇಲ್ಲ, ನಾನು ಬರ್ತೀನಿ. ಮಮ್ಮಿ ಬಾಯಿಲಿ, ಅಮ್ಮ ಬಾಯಿಲಿ, ಒನ್ ಮಿನಿಟ್ ಕಮ್ಮಿ.
ಏನಮ್ಮ ಏನು ಅವನೆಲ್ಲ ಇನ್ನೊಬ್ಬ?
ಬಾಯಿಲಿ ಮಮ್ಮಿ, ನಾನು ಬರ್ದಿರೋದು
ಅಮ್ಮ ಹಾಂ ಏನಪ್ಪ?
ಏನಿದು ಮಮ್ಮಿ?
ಅಕ್ಕ
ಮಮ್ಮಿ ಇದೇನಿದು?
ಏನು?
ಏನು ಹೇಳು, ನೀನು ಹೇಳು. ಬಟರ್ಫ್ಲೈ ದೊಡ್ಡದು
ಅವನು ನೋಡು, ಅವನು ಹೆಂಗಾಡ್ತಾನೆ. ಬಿದಾತಿ
ಬಟರ್ಫ್ಲೈ. ಬಾಯ್ ಇಲ್ಲ ಅವನೇ, ಬಟರ್ಫ್ಲೈ ಇಲ್ಲ ಅವನೇ, ಬಟ್ ಬಾಯ್ ಇಲ್ಲ ಅವನೇ. ಇಲ್ಲಿ ಪೇಂಟಿಂಗ್ ನಾನು ಬೇಕು.
ಅಲ್ಲಿ.
ಸಾಕು, ಓಯ್ ಸಾಕಂತ ಅವನಿಗೆ, ನಂಗೆ ಬೇಡ.
ಓಕೆ ಫ್ರೆಂಡ್ಸ್, ನೋಡಿದ್ರೆಲ್ಲ. ಸೊ ನನ್ನ ಮಗನಿಗೆ ಒಂಥರ ಸಖತ್ತು ಖುಷಿ ಅವನಿಗೆ. ಸೊ ಅವನ ಆಚೆ ಕರ್ಕೊಂಬರೋದೇ ಒಂಥರ ಖುಷಿ, ಅವ್ನು ಫುಲ್ ಎಂಜಾಯ್ ಮಾಡ್ತಾನೆ, ಅಷ್ಟು ಖುಷಿ ಪಡ್ತಿದ್ದ. ಟ್ರೈನಲ್ಲಿ ಬಂದಿದ್ದಾಗಿರ್ಬೋದು. ಆ್ಯಂಡ್ ಊರಿಗೆ ಬಂದಾಗ ಅವ್ನಿಗೇನೋ ಒಂಥರ ಖುಷಿ, ಅಲ್ಲೆಲ್ಲ ಫುಲ್ಲೂ ಒಂಥರ ಜೋಶಲ್ಲೇ ಇದ್ದ. ಚೆನ್ನಾಗಿ ಅವನ್ನ ಖುಷಿ ನೋಡೋಕ್ಕೆ ಒಂಥರ ಖುಷಿ ಆಗ್ತಿತ್ತು ನನಗಂತೂ. ಆ್ಯಂಡ್ ಇನ್ನು ಇಬ್ಬರು ಮನೆಗೂ ಮಾತಾಡಿಸ್ಕೊಂಡು ಸೊ ಅಡುಗೆನ ತಯಾರು ಮಾಡ್ಕೊತಾಯಿದ್ರು ಇಬ್ಬರು ಮನೇಲೂ. ಒಂದು ಮನೆಯಲ್ಲಿ ಬೇಳೆ ಒಬ್ಬಟ್ಟು ಮಾಡಿದ್ರು, ಇನ್ನೊಂದು ಮನೆಯಲ್ಲಿ ಸೊ ಕಡಲೆ ಬೀಜದ ಒಬ್ಬಟ್ಟನ್ನ ಮಾಡಿದರು. ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ನನ್ನ ಮಕ್ಕಳು ನೋಡ್ತಾ ಇರ್ಬೋದು. ಸೊ ಇಲ್ಲಿ ಹೇಗೆಂದರೆ ಬೆಳಗ್ಗೆ ಟಿಫನ್ ಕೂಡ ರೈಸ್ ಬಾತ್ನ ಮಾಡಿದರು. ಘಮ ಘಮ ಅಂತಿತ್ತು ಅಲ್ಲಿ ಮನೆವರೆಗೂ. ಸೊ ನಾನು ಈ ಥರ ಪ್ರಸಾದ ಎಲ್ಲ ತಿಂದು ತುಂಬಾ, ನಾವು ಚಿಕ್ಕ ವಯಸ್ಸಲ್ಲಿ ಹೋಗೋದು ಈ ಥರ ಪ್ರಸಾದ ಕೊಡ್ತಾಯಿದ್ದಾರೆ ಊರಲ್ಲಿ ಅಂದರೆ ಅಡುಗೆ ಎಲ್ಲ ಮಾಡಿ. ಸೊ ನಾವಂತೂ ಮಿಸ್ ಮಾಡ್ಕೊತಾ ಇರಲಿಲ್ಲ ಫ್ರೆಂಡ್ಸ್ ನಿಜವಾಗ್ಲೂ. ಸೊ ಘಮ ಘಮ ಅಂತಿತ್ತಲ್ವ. ಆ್ಯಂಡ್ ಅಲ್ಲೇ ಈಸ್ಕೊಂಡು ಹೋಗೋರು ಮನೆ ಹತ್ರ ಇರೋರೆಲ್ಲ ಹೇಳ್ತಾಯಿದ್ರು ಹೋಗಿ ಇಸ್ಕೊಂಬನ್ನಿ ಕೊಡ್ತಿದ್ದಾರೆ ಅಂತ. ಟಿಫನ್ಗೂ ಕೂಡ ರೆಡಿ ಮಾಡಿದರು ಆ್ಯಕ್ಚುಲಿ ನಿಜವಾಗ್ಲೂ. ಆ್ಯಂಡ್ ನಾನು ಹೆಂಗೆ ಅಂದ್ಬಿಟ್ಟು ಹೇಳ್ದೆ ಸುಮ್ಮನೆ, ಮತ್ತು ಅಲ್ಲೇ ಇಸ್ಕೊಂಡು ತಿನ್ಬೋದಾಗಿತ್ತು ಟಿಫನ್, ಏನಕ್ಕೆ ಅಡುಗೆ ಮಾಡಿತ್ತಿದ್ರ ಅಂತ. ಸೊ ಈಸ್ಕೊಂಬರೋದ ಅಂತ ಕೇಳಿದ್ರು. ಅಂದಿದ್ದಕ್ಕೆ ಆಮೇಲೆ ಹುಡುಗರು ಎಲ್ಲರೂ ಬಂದು ಈಸ್ಕೊಂಬಂದರು. ಸೊ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್ ನಿಜವಾಗ್ಲೂ. ರೈಸ್ ಬಾತ್ ಥರ ಮಾಡಿದರು, ಸಖತ್ತಾಗಿತ್ತು. ಸೊ ಒಂಥರ ಖುಷಿ ಯಾವಾಗಲೂ ಸಿಗಲ್ಲ, ಮನೆ ಊಟ ಯಾವಾಗಲೂ ತಿಂತೀವಿ. ಈ ಥರ ಒಂದು ದೇವ್ರ ಪ್ರಸಾದನ ನಮ್ಗೆ ಯಾವಾಗಲೂ ಸಿಗುತ್ತಾ, ಸಿಕ್ಕಿದಾಗ ತಿಂದ್ಬಿಡ್ಬೇಕು ನಿಜವಾಗ್ಲೂ. ಸೊ ಇನ್ನು ಇಲ್ಲಿ ನನ್ನ ಮಗನಿಗೆ ಊಟನ ಮಾಡಿಸಿದ್ದೆ, ಅವಾಗ ಇಸ್ಕೊಂಬಂದು ಕೊಟ್ಟರು. ಸೊ ನಾನು ಕೂಡ ತಿಂದ್ಕೊಂಡು ಕೂತಿದ್ವಿ. ಹಾಗೆ ಆಚೆ ಸ್ವಲ್ಪ ಚಳೀಲಿ ಬಂದ್ವಲ್ಲ, ಹಾಗೆ ಆಚೆ ಬಿಸಿಲಲ್ಲಿ ಕಾಯಿಸ್ಕೊಂಡು ಊಟನ ಮಾಡಿಸ್ತಾ ಇದ್ದೆ. ಎಳೆ ಬಿಸಿಲು ಬರ್ತಿತ್ತು. ಸೊ ಈ ಥರ ನೋಡ್ತಾ ಇರ್ಬೋದು ಇಲ್ಲಿ ನೀವು, ನನ್ನ ಮಗನಿಗೆ ಎಷ್ಟು ಖುಷಿಯಿಂದ ಇದ್ದಾನೆ ಅಂದರೆ ನನಗೆ ಒಂಥರ ಖುಷಿ ಆಯಿತು. ನನ್ನ ಹಸ್ಬೆಂಡ್ ಕೇಳ್ತಿದ್ದೆ, ಬೇಡ ಅಷ್ಟು ದೂರ ಜರ್ನಿ, ನನ್ನ ಮಗನ ಅಮ್ಮನ ಮನೆಗೆ ಬಿಟ್ಟು ಸೊ ನನ್ನ ಮಗಳನ್ನ ಸ್ಕೂಲಿಗೆ ಕಳ್ಸೋಣ, ನಾವಿಬ್ಬರು ಹೋಗಿ ಬಂದುಬಿಡೋಣ ಅಂತ, ಸಂಜೆ ಅಷ್ಟಕ್ಕೆ ಬರೋಣ ಅಂತ. ಬಟ್ ಅವ್ರಿಗೆ ಇಷ್ಟನೇ ಇಲ್ಲ, ಹುಡುಗರ್ನೂ ಕರ್ಕೊಂಡು ಹೋಗಬೇಕು ಅಂತ ಅವ್ರಿಗೆ ಖುಷಿ. ಏಕೆಂದರೆ ನೋಡಿ ಈ ಒಂದು ಖುಷಿಯೆಲ್ಲ ಅವರು ಮಿಸ್ ಮಾಡ್ಕೊತಾರೆ ಅಂತ ನನ್ನ ಹಸ್ಬೆಂಡ್ಗೆ. ಸೊ ಈ ಥರ ಇದ್ದಿದ್ದಕ್ಕೆ ಅವ್ರನ್ನ ಕರ್ಕೊಂಡು ಹೋದ್ವಿ. ಆಮೇಲೆ ಕರ್ಕೊಂಡು ಬಂದಮೇಲೆ ಅನಿಸಿದ್ದು ನನ್ನ ಮಗನಿಗೆ ಇಷ್ಟೊಂದು ಖುಷಿ, ಪಾನಿಕೆಟ್ಟು ಎಷ್ಟು ಖುಷಿ ಪಟ್ಟ ಅಂದರೆ ಸಂಜೆವರೆಗೂ ಇದೇ ಥರನೇ, ನಾವು ಊರಿಗೆ ಬರೋವರೆಗೂ ಫುಲ್ಲು ಖುಷಿಯಿಂದನೇ ಇದ್ದ. ನನಗದೊಂದು ಇಷ್ಟ ಆಯಿತು ಪಾಪ ಅವನು. ಆ್ಯಂಡ್ ಹೇಗೆ ಅಂದರೆ ನಮ್ಮ ಮನೆ ಹತ್ರ ನಾನು ಒಬ್ಬಳೇ ಇಡ್ಸ್ಕೊತೀನಲ್ವ ಒಳಗಡೆ, ಅವ್ನಿಗೆ ಅದೊಂಥರ ಆಚೆ ಕರ್ಕೊಂಡು ಹೋದಾಗ ಆ ಒಂದು ಖುಷಿನೇ ಬೇರೆ ಬಿಡಿ ನಿಜವಾಗ್ಲೂ. ಸೊ ಇನ್ನು ಬಂದು ಪ್ರಸಾದ ಎಲ್ಲ ತಿಂದು ಸೊ ಇಲ್ಲಿ ನೋಡ್ತಾ ಇರ್ಬೋದು ಒಬ್ಬಟ್ಟಿಗೆಲ್ಲ ರೆಡಿ ಸ್ವಲ್ಪ ಒಬ್ಬಟ್ಟೆಲ್ಲ ತಟ್ಟಿಟ್ರು ಅಕ್ಕ. ಹಾಗೆ ಅಡುಗೆಗೆಲ್ಲ ರೆಡಿ ಮಾಡಿದ್ರು ಬೆಳಗ್ಗೆ. ಸೊ ನಾವಂತೂ ದೇವ್ರ ಪ್ರಸಾದನೇ ತಿನ್ಕೊಂಡ್ವಿ ಬೆಳಗ್ಗೆ ಟಿಫನ್ಗೆ ನಿಜವಾಗ್ಲೂ. ಆ್ಯಂಡ್ ಅಕ್ಕಪ್ಪ ಈಗ ಅನ್ನ, ಒಬ್ಬಟ್ಟಿನ ಸಾಂಬಾರು, ಅನ್ನ ಮತ್ತು ಒಬ್ಬಟ್ಟು, ಬೋಂಡ ಎಲ್ಲನೂ ಮಾಡಿದ್ರು. ಸೊ ಆ ಕಡೆ ಮನೆಯಲ್ಲೂ ಅದೇ ಮಾಡಿದ್ರು, ಇಲ್ಲೂ ಅದೇ ಮಾಡಿದ್ರು. ಆದರೆ ನಾವೆಲ್ಲ ಪ್ರಸಾದನೇ ತಿಂದ್ವಿ ಬೆಳಗ್ಗೆ ಟಿಫನ್ಗೆ. ಪಾಪ ನಮಗಂತೆಲ್ಲ ಅಡುಗೆ ಮಾಡಿದ್ರು. ಬಟ್ ಅವ್ರಿಗೂ ಖುಷಿ, ಅವರು ಹೇಳ್ತಾರಲ್ಲ, ಸೊ ಒಂದು ಸಲ ನಿಜವಾಗ್ಲೂ ಪ್ರಸಾದ ತಿನ್ನೋದು ಅದು ಯಾವಾಗಲೂ ಸಿಗಲ್ಲ.
ಮನೆ ಊಟ ಅಂದರೆ ನಾವು ಯಾವಾಗನ ಮಾಡ್ಕೊಂಡು ತಿಂತಾ ಇರ್ತೀವಿ. ಸೊ ಅದು ಸಿಗುತ್ತಾ ಇಲ್ಲ, ಸರಿ ಆಯಿತು ತಿನ್ನೋಣ ಅಂದ್ಬಿಟ್ಟು ಅವರೇ ಇಸ್ಕೊಂಬಂದು ಕೊಟ್ಟರು. ಹುಡುಗರು ಅದನ್ನೇ ತಿನ್ಕೊಂಡ್ವಿ. ಇನ್ನು ಅದಕ್ಕೋಸ್ಕರ ಸೊ ಒಬ್ಬಟ್ಟು ಕೂಡ ತಟ್ಟಿಟ್ರು, ತಗೊಳ್ಳಿ ತಿನ್ನಿ ಅಂತ. ಆ್ಯಂಡ್ ಬೋಂಡ ಕೂಡ ಹಾಕಿ ಕೊಡ್ತಾಯಿದ್ದಾರೆ. ಸೊ ಅದಂದರೆ ಸ್ನ್ಯಾಕ್ಸ್ ಥರ ಹಂಗೆ ತಿನ್ಕೊಂಬಿಡ್ಬೋದು. ಇನ್ನು ಅನ್ನ ಸಾಂಬಾರು ತಿನ್ನೋಕ್ಕಲ್ಲ, ಯಾಕಂದರೆ ಅಲ್ಲೇ ನಾವು ಊಟ ಟಿಫನ್ ಮಾಡ್ಕೊಂಬಿಟ್ವಿ ದೇವಸ್ಥಾನದ ಪ್ರಸಾದನೇ. ಸೊ ಹಾಗಾಗಿ ಬೋಂಡನ ಮಾಡಿ ಕೊಡ್ತಾಯಿದ್ದಾರೆ.
ಕೊಡಿಲ್ಲ ಒಂದ. ಹಾ ಬಿಡ, ಇಲ್ಲ ಐತೆ, ಸುಡ್ತದೆ. ಹೋಗಿ ಡ್ಯಾನ್ಸ್ ಹಾಕೋರ ನೋಡು ನಡನೆ.
ಆಗಲೇ ಪ್ರಸಾದ ಇಸ್ಕೊಂಬರ್ಬೇಕಾದ್ರೆ ತೋರಿಸಿದ್ನಲ್ಲ, ತೇರಿಗೆ ಏನೂ ರೆಡಿ ಮಾಡಿರಲಿಲ್ಲ. ಸೊ 1:30 ಅಷ್ಟೊತ್ತಿಗೆಲ್ಲ ಎಲ್ಲನೂ ಕೂಡ ರೆಡಿ ಮಾಡಿ ನೋಡ್ತಾ ಇರ್ಬೋದು. ಇಲ್ಲಿ ನಾವು ಕೂಡ ಎಲ್ಲ ರೆಡಿಯಾಗಿ ಬಂದ್ವಿ. ತೇರು ಎಳೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ 1:30ಗೆಲ್ಲ ಈ ಥರ. ಸೊ ಹಾಗಾಗಿ ಬಂದ್ವಿ ನಾವು ಎಲ್ಲ ರೆಡಿ ಆಗಿಬಿಟ್ಟು. ಇನ್ನು ನೋಡ್ತಾ ಇರ್ಬೋದು ಇಲ್ಲಿ ಜನ ಬಂದು ಸಿಕ್ಕಾಪಟ್ಟೆ ಜನ ಫ್ರೆಂಡ್ಸ್. ನಿಜವಾಗ್ಲೂ ಆಗಲೇ ಪ್ರಸಾದ ಇಸ್ಕೊಂಬರ್ಬೇಕಾದ್ರೆ ಫುಲ್ಲು ಖಾಲಿ ಖಾಲಿ. ಇನ್ನೇನು ತೇರು ಎಳೆಯೋ ಸಮಯ ಬಂತು ಅಂದರೆ ಎಲ್ಲ ಜನಗಳೆಲ್ಲ ಬಂದು ಈ ಥರ ನೋಡಿ ಇಲ್ಲಿ ಬಾಳೆಹಣ್ಣಿಗೆ ದವನ ಅಂತ ಏನಂತೀವಿ ಅದನ್ನು ಚುಚ್ಚಿಟ್ಕೊಳೋದು, ಮತ್ತು ನಮಗೇನು ಅಂದ್ಕೊತೀವಿ ಅದನ್ನು ಅಂದ್ಕೊಂಡು ಎಸೆಯೋದು. ಈ ಥರ ತೇರು ಕರೆಕ್ಟಾಗಿ ಇನ್ನೇನು ಮೂವ್ ಆಗ್ತಾಯಿದೆ ಅನ್ನೋಂಗೆ ಅದು ಬಾಳೆಹಣ್ಣೆಲ್ಲ ಫುಲ್ಲು ಎಸೆಯೋದು ಈ ಥರ ಅಂತೆ. ಸೊ ನನಗಂತೂ ಫುಲ್ ಖುಷಿ ಆಯಿತು ಫ್ರೆಂಡ್ಸ್, ನಿಜವಾಗ್ಲೂ ಬಂದಿದ್ಕೂ ನೋಡಿದ್ನೆಲ್ಲ ತೇರನ್ನ ಅಂತ ತುಂಬ ಖುಷಿ ಆಯಿತು. ನಾನು ನೋಡಿರಲಿಲ್ಲ. ಸೊ ಲೈಫಲ್ಲಿ ಫಸ್ಟ್ ಟೈಮು ಈ ಥರ ತೇರನ್ನ ಎಳೆಯೋದನ್ನ ನೋಡಿದ್ದು ನಾನು. ತೇರು ದೇವಸ್ಥಾನದಲ್ಲೆಲ್ಲ ತೇರು ನಿಲ್ಲಿಸಿರೋದನ್ನ ನೋಡಿದ್ದೀನಿ, ಆದರೆ ಬಟ್ ತೇರು ಎಳೆಯೋದು ಈ ಥರ ಡೆಕೋರೇಷನ್ ಮಾಡಿ ನಾನು ಖಂಡಿತವಾಗ್ಲೂ ನೋಡಿರಲಿಲ್ಲ. ಫಿಲಮಲ್ಲೆಲ್ಲ ನೋಡಿದ್ದಷ್ಟೇ ಬಿಟ್ಟರೆ ಡೈರೆಕ್ಟಾಗಿ ಇವಾಗೆ ನೋಡ್ತಾ ಇರೋದು ತೇರು ಎಳೆಯೋದು. ಸೊ ನೋಡಿ ಜನ ಬಂದು ತುಂಬ ಜನ ಇದ್ದಾರೆ. ಸೊ ಸಿಕ್ಕಾಪಟ್ಟೆ ಜನ. ಆ್ಯಂಡ್ ರಂಗನಾಥ ಸ್ವಾಮಿಗೆ ತೇರು ಇದು. ಅದು ಮೂವ್ ಆಗ್ತಾ ಇದ್ದಾಗ ಕರೆಕ್ಟಾಗಿ ನಾನು ಏನು ತೋರಿಸಿದ್ನಲ್ಲ, ಬಾಳೆಹಣ್ಣಿಗೆ ದವನ ಅದು ಚುಚ್ಬಿಟ್ಟು ಸೊ ಎಸೆಯೋದಂತೆ. ನಮ್ಗೇನು ಅಂದ್ಕೊತೀವೋ ಅದನ್ನು ಅಂದ್ಕೊಂಡು ಎಸೆಯೋದು ಈ ಥರ. ಆ್ಯಂಡ್ ಇನ್ನೊಂದೇನು ಅಂದರೆ ಅದು ತೇರು ಎಳೆಯೋ ಟೈಮ್ ಕರೆಕ್ಟಾಗಿ ಮೇಲ್ಗಡೆ ಗರುಡ ನೋಡ್ತಾ ಇರ್ಬೋದು, ಅಲ್ಲಿ ಚಿಕ್ಕದಾಗಿ ಕಾಣ್ತಿದೆಯಲ್ಲ. ಸೊ ಅದು ಬಂದು ಒಂದು 3 ಸುತ್ತ ಹಾಕ್ಬಿಟ್ಮೇಲೆ ತೇರನ್ನ ಮೂವ್ ಮಾಡೋದಂತೆ. ಸೊ ಈ ಥರ ನಾನು ಅದನ್ನು ನಿಜವಾಗ್ಲೂ ಒಂದು ಪವಾಡನೇ ಅಂದ್ಕೊಂಡೆ. ಯಾಕೆಂದರೆ ಅಲ್ಲಿ ಒಂದೇ ಇರೋದು ನೋಡ್ತಾ ಇರ್ಬೋದು ನೀವು, ಏನು ಗರುಡ ಹದ್ದು. ಸೊ ಅದು ಕರೆಕ್ಟಾಗಿ ಬರುತ್ತೆ ಅಲ್ವಾ ಅಂತ ನನಗೆ ಶಾಕ್ ಆಯಿತು. ಅದು ಬಂದಮೇಲೆ ಅಂತ ತೇರು ಎಳೆಯೋದು. ಸೊ ಗರುಡ ಬಂದು 3 ಸುತ್ತ ಹಾಕಿದ್ಮೇಲೆ ಅಂತ ತೇರು ಮುಂದಕ್ಕೆ ಮೂವ್ ಮಾಡೋದು ಈ ಥರ ಅಂದರು. ಅದು ನಿಜವಾಗ್ಲೂ ಬಂತು, ಅಲ್ಲಿ ಗರುಡ ಬಂದು 3 ಸುತ್ತ ಹಾಕಿ ಸೊ ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ಇನ್ನೇನು ತೇರು ಮೂವ್ ಮಾಡ್ತಾಯಿದ್ದಾರೆ ಅನ್ನಂಗೆ ಬಾಳೆಹಣ್ಣೆಲ್ಲನೂ ಕೂಡ ಎಸಿತಾ ಇದ್ದಾರೆ. ಆ್ಯಂಡ್ ದೇವರಿಗೆ ಬೀಳುತ್ತೆ ಅಂದ್ಬಿಟ್ಟು ಸೊ ಅಲ್ಲಿ ಐನೋರುಗಳು ಏನಿರ್ತಾರೆ ಅವರು ಹಿಂಗೆ ಒಂದು ಪದರನ ಮುಚ್ಚಿಟ್ಕೊಂಡಿದ್ದಾರೆ, ದೇವರು ಫೇಸಿಗೆಲ್ಲ ಬೀಳುತ್ತೆ ಅಂದ್ಬಿಟ್ಟು. ಸಖತ್ತು ಬಾಳೆಹಣ್ಣು ಇವಾಗ ಪ್ರತಿಯೊಬ್ಬರು ಒಂದೊಂದು ಬಾಳೆಹಣ್ಣು ಎಸೆದ್ರಂದರೆ ಎಷ್ಟಾಗುತ್ತೆ ಅಲ್ಲಿ, ಒಂದು ಸುಮಾರು ಒಂದು 2000 3000 ಜನದ ಮೇಲಿತ್ತು ಅನಿಸುತ್ತೆ. ನೋಡ್ತಾ ಇರ್ಬೋದು ನೀವು, ಅವರೆಲ್ಲನೂ ಕೂಡ ಬಾಳೆಹಣ್ಣು ಎಸೆದ್ರು ಅಂದರೆ ಪಾಪ ಅಲ್ಲಿರೋ ಐನೋರುಗಳಿಗೆ ಬೀಳುತ್ತೆ ಆ್ಯಂಡ್ ದೇವ್ರಿಗೂ ಫೇಸಿಗೆ ಬೀಳುತ್ತೆ ಅಂದ್ಬಿಟ್ಟು ಈ ಥರ ದೇವ್ರ ಮುಖನ ಮುಚ್ಚಿಟ್ಕೊಂಡಿದ್ದಾರೆ ಈ ಥರ. ಫ್ರೆಂಡ್ಸ್, ಇನ್ನು ನಾನು ಕೂಡ ಎಸೆದೆ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ತೇರನ್ನ ಮೂವ್ ಮಾಡ್ತಾಯಿದ್ದಾರೆ. ಸೊ ತೇರು ಮಾತ್ರ ತುಂಬ ಹೆವಿ ತೂಕ ಫ್ರೆಂಡ್ಸ್. ನಾನೆಲ್ಲೋ ಅದು ಮರದ್ದು ಅಂದ್ಕೊಂಡಿದ್ದೆ, ಬಟ್ ಅದು ಮರದ್ದಲ್ಲ ತೇರು. ಸೊ ಕಲ್ಲಿಂದು ತೇರದು, ಕಲ್ಲು ಚಕ್ರ ಬರುತ್ತಲ್ಲ, ಚಕ್ರ ಎಲ್ಲ ಫುಲ್ಲು ಕಲ್ಲು, ಕಲ್ಲಿನ ತೇರದು. ಅಪ್ಪ ಅದು ಎಳೀತಾ ಇದ್ರೇ ನನಗೆ ಭಯ ಆಗುತ್ತೆ. ಸೊ ಯಾಕೆ ಅಂದರೆ ತುಂಬ ವೆಯ್ಟ್ ಇರುತ್ತೆ ಫ್ರೆಂಡ್ಸ್. ಒಂದು ಕತೆ ಇದೆ ಅದರದ್ದು, ನಾನು ನೆಕ್ಸ್ಟು ಭಾಗ 2 ಅನ್ನೋದರಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ ಆ ಒಂದು ಕತೆ ಏನು ಅಂತ. ಆ್ಯಂಡ್ ನೋಡ್ತಾ ಇರ್ಬೋದು ಇಲ್ಲಿ ತೇರು ಎಳೀತಿದ್ದಂಗೆ ತೇರು ಹೋಗಿ ಒಂದು ಜಾಗದಲ್ಲಿ ನಿಲ್ಲುತ್ತೆ. ಆ್ಯಂಡ್ ಆಮೇಲೆ ಈ ಕಡೆ ಊಟನ ಸ್ಟಾರ್ಟ್ ಆಗುತ್ತೆ, ಮಧ್ಯಾಹ್ನದ ಊಟ. ಸೊ ನೋಡಿ ಹೋಗ್ತಾ ಇದೆ, ಸ್ಟ್ರೈಟ್ ಹೋಗುತ್ತೆ ತೇರದು. ದೇವಸ್ಥಾನ ಬಂದು ಇನ್ನೊಂದು ಸ್ವಲ್ಪ ದೂರದಲ್ಲಿರೋದು. ನೋಡಿ ಇಲ್ಲಿ ಜನಗಳೆಲ್ಲ ತೇರನ್ನ ಹೇಗೆ ಎಳ್ಕೊಂಡು ಹೋಗ್ತಿದ್ದಾರೆ ಅಂತ. ಆ್ಯಂಡ್ ತೇರು ಇವಾಗ ಎಳ್ಕೊಂಡು ಹೋದರೆ ಇನ್ನು ಸಂಜೆ 7:30ಗೆ ಮತ್ತೆ ಆ ಕಡೆಯಿಂದ ಅಲ್ಲಿ ಹೋಗಿ ನಿಲ್ಲಿಸ್ಬಿಡ್ತಾರೆ. ಆಮೇಲೆ 7:30ಗೆ ಮತ್ತೆ ಅದನ್ನು ವಾಪಸ್ ಕರ್ಕೊಂಬರೋದು ತೇರಿನಂತೆ ಸಂಜೆ. ಸೊ ಅದೆಲ್ಲ ಭಾಗ 2 ಅಲ್ಲಿ ಇರುತ್ತೆ, ಇದರಲ್ಲೇ ಹಾಕಿದ್ರೆ ಫುಲ್ಲು ಲೆಂತಿ ಆಗೋಗುತ್ತೆ ಅಂತ ನಾನು ಹಾಕಲ್ಲ. ಸೊ ನೋಡ್ತಾ ಇರ್ಬೋದು. ನಾನು ಕೇಳಿದೆ ನಾವು ಎಳಿಬೋದಾ ಅಂತ, ಬಟ್ ಆ ಒಂದು ರಶಲ್ಲಿ ನಿಮ್ಮನ್ನು ಎಲ್ಲಾಗುತ್ತೆ. ಸೊ ಫಸ್ಟು ಜೆಂಟ್ಸ್ ಎಲ್ಲ ಎಳ್ಕೊಂಡು ಹೋಗ್ತಾರಂತೆ, ಸಂಜೆಗೆ ಮತ್ತೆ ಎಳ್ಕೊಂಬರೋದಿರುತ್ತಲ್ಲ ವಾಪಸ್ಸು. ಸೊ ಆವಾಗ ಲೇಡೀಸ್ ಕೂಡ ಎಲ್ಲ ಎಳಿಬೋದು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಸರಿ ನೋಡಿದ್ವಿ. ಆ್ಯಂಡ್ ನನಗೊಂಥರ ಖುಷಿ ಫ್ರೆಂಡ್ಸ್, ನಿಜವಾಗ್ಲೂ ನೋಡಿದ್ದು ನನಗೆ ತುಂಬ ಇಷ್ಟ. ಇದೆಲ್ಲ ಫಿಲಮಲ್ಲಿ ನೋಡ್ತಿದ್ನಲ್ಲ ತೇರು ಎಳೆಯೋದೆಲ್ಲ. ಸೊ ನಾವು ಯಾವತ್ತೂ ಎಳ್ದಿಲ್ವಲ್ಲ, ನಾನು ನೋಡಿಲ್ವಲ್ಲ ಅನ್ಕೊತಾ ಇದ್ದೆ, ಬಟ್ ನೋಡಿದ್ದು ತುಂಬ ಖುಷಿ ಆಯಿತು. ಆ್ಯಂಡ್ ವೀರ್ಗಾಸೇರು ಇವರೆಲ್ಲ ಬಂದಿದ್ದರು. ಸೊ ಆ ಒಂದು ಕಂಬನ ಇಟ್ಕೊಂಡಿದ್ದಾರಲ್ಲ, ಅದೆಷ್ಟು ವೆಯ್ಟ್ ಇರುತ್ತೆ, ಒಬ್ಬರೇ ಅದನ್ನು ಬ್ಯಾಲೆನ್ಸ್ ಮಾಡ್ತಾಯಿದ್ರು. ಯಪ್ಪ ಅದೆಲ್ಲ ನೋಡಿ ಒಂಥರ ಶಾಕ್ ಆದಂಗೆ ಆಯಿತು ನಿಜವಾಗ್ಲೂ. ಚೆನ್ನಾಗಿ ಮಾಡಿದರು, ಸಖತ್ ಗ್ರ್ಯಾಂಡಾಗಿ ಸಖತ್ತಾಗಿತ್ತು. ಆ್ಯಂಡ್ ಊಟಕ್ಕೂ ಕೂಡ ಬಂದ್ವಿ. ಸೊ ಅಲ್ಲಿ ತೇರು ನೋಡಿಕೊಂಡು ಊಟಕ್ಕೆ ಕೂತ್ಕೊಂಡ್ವಿ. ತುಂಬ ಜನಕ್ಕೆ ಫೆಸಿಲಿಟಿ, ಆಲ್ಮೋಸ್ಟು 1000 ಜನನೇ ಕೂತ್ಕೊಂಡಿದ್ರು ನಾವು ಊಟಕ್ಕೆ. ಒಂದ್ಸಲಿ 1000 ಜನನೇ ಕೂರ್ಬೋದು, ಅಷ್ಟು ಜನನೇನೋಪ್ಪ. ಆ್ಯಂಡ್ ಊಟನೂ ಕೂಡ ಸೂಪರಾಗಿತ್ತು. ದೇವ್ರ ಊಟ ಅಂದರೆ ಫಸ್ಟೇ ಕೇಳಬೇಕಾ, ಅದು ಹೇಗಿದ್ರೂ ಅಮೃತನೇ, ಅಷ್ಟು ಚೆನ್ನಾಗಿತ್ತು. ಅನ್ನ ಸಾಂಬಾರಾಗಿರ್ಬೋದು ಆ್ಯಂಡ್ ಪಾಯಸ, ಹೆಸ್ರುಬೇಳೆ, ಹಪ್ಪಳ ಆ್ಯಂಡ್ ಖಾರ ಬೂಂದಿ, ಈ ಥರ ಕಾಳುಗೊಜ್ಜು ಈ ಥರ ಮಾಡಿದರು. ಆ್ಯಂಡ್ ನಾವು ಲಾಸ್ಟಲ್ಲಿ ಈ ಥರ ಮಜ್ಜಿಗೆ ಎಲ್ಲ ಕೊಟ್ಟರು. ತುಂಬಾ ಚೆನ್ನಾಗಿತ್ತು ಊಟ. ಆ್ಯಂಡ್ ಊಟ ಮುಗಿಸ್ಕೊಂಡು ಮನೆ ಕಡೆ ಹೋಗ್ತಾಯಿದ್ದೀವಿ.
ಸೊ ಇವಾಗ ಊಟ ಆಯಿತು ಫ್ರೆಂಡ್ಸ್, ಸೂಪರ್ ಆಗಿತ್ತು ಊಟ ಮಾತ್ರ. ದೇವ್ರ ಊಟ ಸಖತ್ತಾಗಿತ್ತು, ಚೆನ್ನಾಗಿತ್ತು ಅಲ್ವ ರೀ? ಸೂಪರಾಗಿತ್ತು ಊಟ ಮಾತ್ರ. ಒಂದು ಎಷ್ಟು ಜನ ಕುತ್ಕೊಂಬತ್ತೀರಿ?
ಒಂದ್ಸರಿಗ ಏನೋ ಒಂದು 1000 ಜನ ಮ್ಯಾಲೆ ಕೂತ್ಕೊಂಡು.
ಹಾಂ, ಒಂದೇ ಸಲ ಆಗುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ಜನ ಕುತ್ಕೊಬೋದು ಒಂದೇ ಸಲ.
1000 ಜನ, 1000 ಜನ ಅವ್ರೆ.
ಒಂದು 800-1000 ಜನ ಕುತ್ಕೊಬೋದು, ಅಷ್ಟು ಜನಕ್ಕೆ ವ್ಯವಸ್ಥೆ ಇದೆ. ಊಟ ಎಲ್ಲ ಸೂಪರಾಗಿ ಮಾಡಿದರು. ಮಾಡಿಕೊಂಡು ಮನೆ ಹತ್ರ ಹೊರಟಿದ್ದೀವಿ.
ಏನು ಕರ್ಕೊಂಡಪ್ಪ ತಿರ್ಗಾ.
ಸೊ ನನಗಂತೂ ಊಟ ಮಾಡಿ ನಡ್ಕೊಂಡು ಹೋಗೋಕ್ಕೆ ಸ್ವಲ್ಪ ಫುಲ್ ಸುಸ್ತಾಗೋಯ್ತು. ಇದ್ಯಾಕೆ ತಿರ್ಗಾ?
ಹಾಯ್.
ಹಾಯ್. ಊಟ ಎಲ್ಲ ಫ್ರೆಂಡ್ಸ್ ಕೇಳ್ತಾ ಇದ್ದೆ, ಊಟ ಎಲ್ಲ ಸೂಪರ್ ಆಗಿತ್ತು.
ರೀ ಪಾಪ ಒಂದಿಲ್ಲಿ. ಹಾಯ್ ಫ್ರೆಂಡ್ಸ್ ಅನ್ನ.
Hi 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 hi.
hi friends. ಇಲ್ವಾ? ಬಾ, ಆಟ ಸಾಮಾನು ತಗೊಂಬರೋಣ.
So finally ಮನೆ ಹತ್ರ ಬಂದ್ವಿ ಗೈಸ್.
ಇನ್ನು ನನ್ನ ಮಗನ ಕರ್ಕೊಂಡು ಅವ್ರ ಮಾಮ ಅತ್ತೆ ಆಟ ಸಾಮಾನು ಕೊಡ್ಸೋಣ ಅಂತ ಕರ್ಕೊಂಡು ಹೋಗ್ತಾಯಿದ್ರು. ಮತ್ತೆ ನಾನೇನು ವಾಪಸ್ ಹೋಗ್ತಾ ಇದ್ದಾರೆ, ತಿರ್ಗಾ ಊಟ ಮಾಡ್ಕೊಂಡು ಬಂದ್ವಿ, ತಿರ್ಗಾ ಕರ್ಕೊಂಡು ಹೋಗ್ತಾಯಿದ್ರು ಆಟ ಸಾಮಾನು ಕೊಡ್ಸೋಕ್ಕೆ ಅಂತ. ಆಲ್ರೆಡಿ ಮಗಳು ಕೊಡಿಸಿದ್ದಾರೆ ನೋಡಿ. ನಾನು ಬೈತಾ ಇದ್ದೆ ಇದನ್ನು ತಗೊಳ್ಳೋದು ಅಂತ.
ಈಗ ನೀನು ಚಿಕ್ಕ ಹುಡುಗಿನ ಅದು ಆಟ ಆಡೋಕ್ಕೆ? ಹಾಂ, ಅಲ್ಲೇ ಒಂದು 50 ಸೆಟ್ ಬಿದ್ದವೆ.
50 ಸೆಟ್ಟು ಎಲ್ಲಿ ಬಿದ್ದವೆ?
ಹಾಂ,
ಏ, ಈ ಬಿಚ್ಚಬೇಡ, ತಗೊಂಡೋಗಿ ಸೋಕೇಸ್ ಮೇಲೆ ಹಿಂಗೆ ಇಟ್ಕೊ ಬಿಡ್ತೀನಿ.
ಸೋಕೆಸ್ ಮೇಲೆ ಕುಂಕುಲ.
ಬೇಡ, ಇದು ಬಿಚ್ಚಬೇಡ, ಆಡಕ್ಕೂ ತಗೊಂಬೇಡ. ಈಗ ಹಿಂಗೆ ದುಡ್ಡಿರೋದ್ರನ್ನ ಹಿಂಗೆ ಇಟ್ಬಿಡು.
ಏ ಹೇಳಮ್ಮ,
ಅಲ್ಲಿ ಇಕ್ಕವ, ಬೇಡ, ಆಟ ಆಡಬೇಡ.
ಯಾರು ಕೊಡ್ಸಿದ್ ಗುಂಡು ಅದು?
ಯಾರು
ಅಮ್ಮ.
ಅಮ್ಮ.
ಯಾರು ಕೊಡ್ಸಿದ್ದು ಮಗನೇ ಅದು?
ಅಮ್ಮ.
ಅಮ್ಮನ.
ತೋರ್ಸು, ಅವರು ಯಾರು ಕೊಟ್ಟಿದ್ದು ತೋರ್ಸು.
ಯಾರು ತೋರ್ಸಿದ್ದು? ಕೊಡ್ಸಿದ್ದು ತೋರ್ಸು.
ತೋರ್ಸು, ಯಾರಪ್ಪ
ತೋರ್ಸು.
ಯಾರಪ್ಪ ಕೊಡ್ಸಿದ್ದು?
ಕೊಡ್ಸಿದ್ದು?
ಏ ಈಸ್ಕೊ ಹಂಗಾರೆ, ಹೇಳಲ್ಲ ಅವನು, ಕೊಡಿಲಿ.
ಯಾರಪ್ಪ ಕೊಡ್ಸಿದ್ದು?
ತೋರ್ಸು ಮಾಮನ.
ಮಾಮನ?
ಎಲ್ಲಿ ಮಾಮನ ಅತ್ತೆನಾ?
ತೋರ್ಸು, ಯಾರು ತೋರ್ಸು.
ಇಲ್ಲಿ ಮಾಮನ ಮತ್ತೆ ಅತ್ತೆನಾ?
ಅತ್ತೇನಾ? ಅತ್ತೆ ಕೊಡ್ಸಿದ?
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ. ಸೊ ನನ್ನ ಮಗಳಿಗೆ ನನ್ನ ಮಗನಿಗೆ ಎಲ್ರಿಗೂ ಅವ್ರ ಮಾಮ ಈ ಥರ ಜಾತ್ರೆಯಲ್ಲಿ ಟಾಯ್ಸ್ನ ಕೊಡ್ಸ್ಕೊಂಬಂದಿದ್ದ. ಬಟ್ ನಾನು ಏನಕ್ಕೆ ಮಗಳೇ ಅದನ್ನು ತೊಗೊಂಡೆ ಅಂತಿದ್ದೆ. ಬಟ್ ಅವಳ ಹತ್ರ ತುಂಬ ಅದೇ ಥರ ಸೆಟ್ಟಿದೆ, ಅದನ್ನೇ ತೊಗೊತಾಳೆ, ಈಗೂ ಅದೇ ತೊಗೊತಾಳೆ, ಏನಾದರೂ ಬೇರೆ ತೊಗೊಬೇಕಲ್ವ ಅಂತ ಹೇಳ್ತಾ ಇದ್ದೆ. ಇನ್ನು ನನ್ನ ಮಗನಿಗೆ ಈ ಥರ ಪುಟ್ ಪುಟಾಣಿ ಲಾರಿ ಆ ಥರದ ಟಾಯ್ಸ್ ಕೊಡಿಸಿದ್ದ. ಅವನ್ನ ಕೇಳಿದ್ರೆ ನನ್ನ ಮಗನಿಗೆ ಮಾಮ ಕೊಡಿಸಿದ್ರ ಅತ್ತೆ ಕೊಡಿಸಿದ್ರ ಅಂದರೆ ಮಾಮ ಅಲ್ಲ ಅತ್ತೆ ಅಂತ ಹೇಳ್ತಾ ಇದ್ದ. ಇನ್ನು ಅತ್ತೆ ಮಾಮ ಇಬ್ಬರೂ ಕೂಡ ಜಾತ್ರೆ ಮುಗಿಸ್ಕೊಂಡು ಹೊರಟ್ರು. ಸೊ ಇಲ್ಲಿ ನಾವು ಅವ್ರನ್ನ ಕಳ್ಸ್ಕೊಡೋಕೆ ಆಚೆ ನಿಂತಿದ್ವಿ. ಆ್ಯಂಡ್ ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ತೇರನ್ನ ಎಳ್ಕೊಂಬಂದಿರೋಗಿರ್ಬೋದು, ಆ್ಯಂಡ್ ಅದ್ರದ್ದು ಕತೆ ಇದೆ ಅದು ಆಗಿರ್ಬೋದು, ಆ್ಯಂಡ್ ರಾಮ ಮತ್ತು ಒಂದಷ್ಟು ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದು ವಿಡಿಯೋನ ನೆಕ್ಸ್ಟ್ ಹಿಂದೆನೇ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Bye, thank you for watching.